ಅಭಿಷೇಕದಲ್ಲಿ ದೇವಿ ಕಣ್ತೆರೆಯುತ್ತಾಳೆ. ಶ್ರೀ ಚಾಮುಂಡೇಶ್ವರಿ ದೇವಿ ಚಮತ್ಕಾರ. ದೇವಿ ಅಭಿಷೇಕದಲ್ಲಿ ಅಡಗಿದೆ ರಹಸ್ಯ. ಅಭಿಷೇಕ ಮಾಡಿದ್ರೆ ಸಾಕು, ಸಕಲ ದೋಷ ನಿವಾರಣೆ. ಶ್ರೀ ಚಾಮುಂಡೇಶ್ವರಿ ದೇವಿ ವಿಗ್ರಹಕ್ಕೆ ನಡೆಯುತ್ತಿರುವ ಅಭಿಷೇಕವನ್ನೇ ಗಮನಿಸಿದ್ರೆ ನಿಮಗೊಂದು ಹೊಸ ಅನುಭವವಾಗಲಿದೆ. ಹೌದು ಸ್ನೇಹಿತರೆ, ನೀವು ಈ ನೋಡುತ್ತಿರುವ ದೃಶ್ಯ ಬೇರೆಲ್ಲೂ ಅಲ್ಲ, ದೇವನಹಳ್ಳಿಯಲ್ಲಿನ ಮನೆಯೊಂದರಲ್ಲಿ ಶ್ರೀ ಚಾಮುಂಡೇಶ್ವರಿ ದೇವಿ, ನಾಗದೇವರು ಮತ್ತು ಶಿವಲಿಂಗನಿಗೆ ನಡೆಯುತ್ತಿರುವ ಅಭಿಷೇಕ. ನಿಮಗೆ ಅನಿಸಬಹುದು ಇದು ನಿಜಾನಾ ಅಂತ. ನೀವು ಒಮ್ಮೆ ಈ ವಿಡಿಯೋದಲ್ಲಿನ ಶ್ರೀ ಚಾಮುಂಡೇಶ್ವರಿ ದೇವಿಯ ಮುಖವನ್ನೇ ನೋಡ್ತೀರಿ. ನಿಮಗೆ ದೇವಿ ಕಣ್ತೆರೆಯುವುದು, ಮುಚ್ಚುವುದು, ನಗುವುದು, ಅರಿಶಿನ ಅರ್ಚನೆ ವೇಳೆ ಕಣ್ಣು ಬಿಗಿಸುವುದು ಕಾಣಿಸುತ್ತದೆ. ಇಲ್ಲಿನ ಶ್ರೀ ಚಾಮುಂಡಿ ಅಗಸ್ತ್ಯ ನಾಡಿ ಆಸ್ಟ್ರಾಲಜಿ ಸೆಂಟರ್ನ ಲಾಖ್ಯ ಖುಷಿರಾಮ್ ಅವರು ದೇವಿಗೆ ಸಲ್ಲಿಸಿದ ವಿಶೇಷ ಅಭಿಷೇಕದಲ್ಲಿ ಸಾಕಷ್ಟು ಚಮತ್ಕಾರಗಳನ್ನು ಕಣ್ಣಾರೆ ಕಂಡು ಬೆರಗಾಗುವಂತೂ ಗ್ಯಾರಂಟಿ. ಸಕಲ ದೋಷಗಳ ಸಮಸ್ಯೆ ಕಾಡುತ್ತಿದ್ದರೆ ಇವರು ಪರಿಹರಿಸಿಕೊಡುತ್ತಾರೆಂಬ ನಂಬಿಕೆ ಇದೆ. ಲಾಖ್ಯ ಖುಷಿರಾಮ್ ಅವರನ್ನು ಸಂಪರ್ಕಿಸಲು ಸ್ವದೇಶಿಗರಿದ್ದರೆ ಒಂಬತ್ತು ಒಂದು ನಾಲ್ಕು ಎಂಟು ಒಂದು ಏಳು ಒಂದು ಶೂನ್ಯ ಎರಡು ಆರು, ವಿದೇಶಿಗರಿದ್ದರೆ ನಾಲ್ಕು ನಾಲ್ಕು ಏಳು ಐದು ಮೂರು ಐದು ನಾಲ್ಕು ಎರಡು ಆರು ಒಂದು ಒಂದು ಎಂಟುಗೆ ಸಂಪರ್ಕಿಸಿದರೆ ಸಾಕು, ಎಲ್ಲ ರೀತಿಯ ದೋಷ ಪರಿಹಾರ ಮಾಡಿಕೊಡುತ್ತಾರೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷ ಸಂದರ್ಶನ ನಿಮಗಾಗಿ ತರಲಿದ್ದೇನೆ. ನಮಸ್ಕಾರ.
ಶಂಕರಿಯೇ.